ಪ್ರತಿದಿನ ದೇವರ ವಾಕ್ಯ.
ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೇಳನೆಯ ವಾಕ್ಯ. ನಾನಂತೂ ಐಗುಪ್ತರ ಹೃದಯಗಳನ್ನು ಕಠಿಣಪಡಿಸುವೆನಾದುದರಿಂದ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲರಿಗೋಸ್ಕರ ಯುದ್ಧ ಮಾಡುವುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಇಸ್ರಾಯೇಲರಿಗೋಸ್ಕರ ಐಗುಪ್ತರನ್ನು ಹತ್ತು ಬಾಧೆಗಳಿಂದ ಬಾಧಿಸಿ ಕೊನೆಗೆ ಫರೋಹನು ಇಸ್ರಾಯೇಲರನ್ನು ಬಿಟ್ಟು ಹೋಗುವಂತೆ ಕಳಿಸಿಕೊಟ್ಟ ನಂತರ ಈಗ ಇಸ್ರಾಯೇಲರು ಕೆಂಪು ಸಮುದ್ರದ ತೀರದಲ್ಲಿ ಪಾಳೆಯ ಮಾಡಿಕೊಂಡಿದ್ದಾರೆ. ಮುಂದೆ ಹೋಗುವುದಕ್ಕೆ ಮಾರ್ಗ ಕಾಣುತ್ತಾ ಇಲ್ಲ. ಹಿಂದೆ ನೋಡುವುದಾದರೆ ಫರೋಹನವನ ಸೈನ್ಯವು ಪುನಃ ಅವರನ್ನು ದಾಸರನ್ನಾಗಿ ಮಾಡಬೇಕೆಂಬುದಾಗಿ ಹಿಂದಟ್ಟಿ ಬರುವುದಕ್ಕೆ ಪ್ರಾರಂಭಿಸಿದರು. ಆ ಸಮಯದಲ್ಲಿ ದೇವರು ಮೋಶೆಯೊಂದಿಗೆ ಮಾತನಾಡುತ್ತಾ, ನೀನಿನ್ನ ಕೋಲನ್ನ ಚಾಚು, ಸಮುದ್ರ ಎರಡಾಗಿ ವಿಭಾಗವಾಗಿ ಮಧ್ಯದಲ್ಲಿ ಒಣನೆಲ ಉಂಟಾಗುತ್ತದೆ, ನೀವದರ ಮೂಲಕವಾಗಿ ಹಾದು ಹೋಗಿ ದಾಟಬಹುದು ಎಂಬುದಾಗಿ ಹೇಳಿ ನಂತರ ಇನ್ನೊಂದು ಕಾರ್ಯವನ್ನು ಕೂಡ ಹೇಳುತ್ತಾ ಇದ್ದಾರೆ. ನಾನಂತೂ ಐಗುಪ್ತರ ಹೃದಯವನ್ನು ಕಠಿಣ ಪಡಿಸುವೆನಾದುದರಿಂದ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನಲ್ಲಿಯೂ ಅವನ ಸಮಸ್ತ ಸೈನ್ಯದಲ್ಲಿಯೂ ರಥಗಳಲ್ಲಿಯೂ ಕುದುರೆಗಳಲ್ಲಿಯೂ ಪ್ರಖ್ಯಾತಿಗೊಳ್ಳುವೆನು ಎಂಬುದಾಗಿ. ಅಂದರೆ ನಾನು ನನ್ನ ಜನರಿಗೋಸ್ಕರ ಕಾರ್ಯವನ್ನ ಮಾಡುವುದಕ್ಕೆ ಪ್ರಾರಂಭಿಸಿ ಅವರನ್ನ ಮುನ್ನಡೆಸುತ್ತಾ ಇರುವಾಗ ಅವರಿಗೆ ವಿರೋಧವಾಗಿ ಕೆಂಪು ಸಮುದ್ರವೇ ತಡೆಯಾಗಿ ನಿಂತರೂ ಕೂಡ ನಾನದನ್ನು ವಿಭಾಗಿಸಿ ನನ್ನ ಜನರಿಗೋಸ್ಕರ ಮಾರ್ಗವನ್ನು ಏರ್ಪಡಿಸಿ ಮುನ್ನಡೆಸುತ್ತೇನೆ. ಅದೇ ಸಮಯದಲ್ಲಿ ಅವರ ಶತ್ರುಗಳ ಹೃದಯವನ್ನ ಕೆಲವೊಮ್ಮೆ ಕಠಿಣಪಡಿಸುತ್ತೇನೆ. ಅದರ ಮೂಲಕವಾಗಿ ಶತ್ರುಗಳು ನಾಶವಾಗಿ ಹೋಗುವಂತೆ ನನ್ನ ಜನರಾದರೂ ಜಯ ಹೊಂದಿದವರಾಗಿ ಬಿಡುಗಡೆಯಲ್ಲಿ ಮುನ್ನಡೆಯುವಂತೆ ನಾನು ಕಾರ್ಯಗಳನ್ನು ಮಾಡುತ್ತೇನೆ, ನನ್ನ ನಾಮವನ್ನು ಮಹಿಮೆ ಪಡಿಸುತ್ತೇನೆಂಬುದಾಗಿ ಸ್ಪಷ್ಟವಾಗಿ ಹೇಳಿದರು. ಅದೇ ಪ್ರಕಾರವಾಗಿ ದೇವರು ಆ ದಿವಸದಲ್ಲಿ ಇಸ್ರಾಯೇಲರನ್ನ ಸುರಕ್ಷಿತವಾಗಿ ಕೆಂಪು ಸಮುದ್ರವನ್ನ ದಾಟುವಂತೆ ಮಾಡಿ ನಂತರ ಅವರ ಹಿಂದೆ ಬಂದಂತ ಐಗುಪ್ತರನ್ನು ಮುಳುಗಿಸಿಬಿಟ್ಟು ನಾಶ ಮಾಡಿ ಇಸ್ರಾಯೇಲರಿಗೆ ದೊಡ್ಡ ಜಯವನ್ನು ಸಂತೋಷವನ್ನು ಉಂಟು ಮಾಡಿದರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ಈ ರೀತಿಯಾಗಿ ಮಾಡುತ್ತಾರೆ. ಒಂದು, ದೇವರು ನಿಮಗೋಸ್ಕರ ಯುದ್ಧಗಳನ್ನು ಮಾಡಿ ಶತ್ರುಗಳನ್ನ ಬಾಧಿಸಿ ಅಡಗಿಸಿ ಅವರ ಹಿಡಿತದಿಂದ ನಿಮ್ಮನ್ನ ತಪ್ಪಿಸುತ್ತಾರೆ, ಸ್ವತಂತ್ರಗೊಳಿಸುತ್ತಾರೆ. ಹಾಗೆ ಆತನು ನೇಮಿಸಿರುವಂತಹ ಆಶೀರ್ವಾದ ಮಾರ್ಗದಲ್ಲಿ ಮುನ್ನಡೆಸುತ್ತಾರೆ. ಅದರಲ್ಲಿ ಏನೇ ತಡೆಗಳು ಬಂದರೂ, ಏನೇ ವಿರೋಧಗಳು ಬಂದರೂ ಅದೆಲ್ಲವನ್ನು ಕೂಡ ಬಿಟ್ಟು ಕರ್ತನು ನಿಮಗೋಸ್ಕರ ವಿಶೇಷವಾದ ಮಾರ್ಗಗಳನ್ನು ತೆರೆದು ಜಯದಲ್ಲಿ ಮುನ್ನಡೆಸುತ್ತಾನೆ. ಅದೇ ಸಮಯದಲ್ಲಿ ಶತ್ರುಗಳು ಪುನಃ ಏನಾದರೂ ನಿಮ್ಮನ್ನು ಹಿಡಿಯಬೇಕು, ನಿಮ್ಮ ಮೇಲೆ ಜಯವನ್ನು ಸಾಧಿಸಬೇಕೆಂಬುದಾಗಿ ಯೋಚನೆ ಮಾಡಿಕೊಂಡು ಬಂದರೆ, ಗುಂಪನ್ನ ಕಟ್ಟಿಕೊಂಡರೆ, ಕುತಂತ್ರಗಳನ್ನು ಮಾಡಿದರೆ, ತಮ್ಮನ್ನ ಬಲಿಷ್ಠರು ಎಂಬುದಾಗಿ ತಪ್ಪಾಗಿ ಆಲೋಚನೆ ಮಾಡಿಬಿಟ್ಟರೆ ದೇವರವರನ್ನ ನಾಶ ಮಾಡುವುದರ ಮೂಲಕವಾಗಿ ತನ್ನ ನಾಮವನ್ನು ಮಹಿಮೆ ಪಡಿಸುತ್ತಾರೆ. ಹಾಗಾಗಿ ಆತನ ಜನರಾಗಿರುವಂಥ ನೀವು ಭಾಗ್ಯವಂತರು ಎಂಬುದನ್ನು ತಿಳಿದು ಆತನ ಜೊತೆಯಲ್ಲಿ ನೀವು ನಡೆಯುತ್ತಾ ಇರುವುದಾದರೆ ನಿಶ್ಚಯವಾಗಿ ತಡೆಗಳು ಮುರಿಯಲ್ಪಡುತ್ತವೆ, ಶತ್ರುಗಳು ನಾಶವಾಗುತ್ತಾರೆ. ನೀವಾದರೂ ಜಯದಲ್ಲಿ ಮುನ್ನಡೆಯುತ್ತೀರಾ ಎಂಬುದನ್ನು ಅರಿತು ದೇವರೊಂದಿಗೆ ಅನ್ಯೋನ್ಯತೆಯಿಂದ, ವಿಧೇಯತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ಇಸ್ರಾಯೇಲ್ಯರನ್ನ ಐಗುಪ್ತ ದೇಶದ ನಾನೂರು ವರ್ಷದ ದಾಸತ್ವದಿಂದ ಬಿಡುಗಡೆ ಮಾಡಿ ನೀನು ಹೊರಗೆ ನಡೆಸಿದಂಥ ಸಮಯದಲ್ಲಿ ಕೆಂಪು ಸಮುದ್ರವನ್ನು ಅವರಿಗೋಸ್ಕರ ವಿಭಾಗಿಸಿದ. ಅಷ್ಟು ಮಾತ್ರವಲ್ಲ, ಫರೋಹನ ಸೈನ್ಯವನ್ನು ನಾಶ ಮಾಡುವುದರ ಮೂಲಕವಾಗಿ ನಿನ್ನ ನಾಮವನ್ನಪ್ಪ ಪ್ರಖ್ಯಾತಿಗೊಳಿಸಿದ. ಈ ದಿವಸದವರೆಗೂ ಅದರ ಕುರಿತಾಗಿ ಮಾತನಾಡಿ ಅದನ್ನು ಧ್ಯಾನಿಸಿ ನಿನ್ನನ್ನು ಸ್ತುತಿಸುವಂತೆ ಮಹತ್ಕಾರ್ಯಗಳನ್ನು ಮಾಡಿದಂಥ ದೇವರೇ, ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಿನ್ನ ಮಕ್ಕಳಿಗಾಗಿ ನೀನು ಮಾರ್ಗ ತೆರೆ ಕರ್ತನೆ. ನಿನ್ನ ಮಕ್ಕಳಿಗಾಗಿ ನೀನು ಅದ್ಭುತ ಮಾಡು ರಾಜ, ಅವರನ್ನ ಬಿಡಿಸು ರಾಜ. ಎಲ್ಲ ದಾಸತ್ವಗಳಿಂದ, ಎಲ್ಲ ಬಂಧನಗಳಿಂದ, ಕೊರತೆಗಳಿಂದ, ಬಡತನದಿಂದ, ರೋಗಗಳಿಂದ, ಎಲ್ಲಪ್ಪ ವಿರೋಧವಾದ ಕ್ರಿಯೆಗಳಿಂದ ಬಿಡಿಸಿ, ಸೈತಾನ್ನ ಹಿಡಿತದಿಂದ ಪ್ರತ್ಯೇಕಿಸಿ ಕರ್ತನೆ, ಸ್ವತಂತ್ರವಾಗಿ ಆಶೀರ್ವಾದವಾಗಿ ಜಯದೊಟ್ಟಿಗೆ ಮುನ್ನಡೆಯುವಂತೆ ಅನುಗ್ರಹಿಸು. ನೀನ್ ಜೊತೆಗಿದ್ದಪ್ಪ ಅವರಿಗೋಸ್ಕರ ಮಾರ್ಗಗಳನ್ನು ತೆರೆ ಕರ್ತನೆ. ಅದ್ಭುತವಾದ ಮಾರ್ಗಗಳು ತೆರೆಯಲ್ಪಡಲಿ. ಕೆಂಪು ಸಮುದ್ರದ ಹಾಗಿರುವಂಥ ತಡೆಗಳು ನೀಗಿ ಹೋಗಲಿ. ಅಸಾಧ್ಯತೆಗಳ ಮಧ್ಯೆಯಲ್ಲಿ ಕರ್ತನೆ ಸಾಧ್ಯತೆಗಳ ಮಾರ್ಗವನ್ನು ತೆರೆದು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಮಕ್ಕಳು ವಿಶೇಷವಾದವರೆಂಬುದನ್ನು ತೋರಿಸು. ಶತ್ರುಗಳು ಕರ್ತನೆ ಹೃದಯ ಕಠಿಣಪಡಿಸಿಕೊಳ್ಳುವುದಾದರೆ ನಾಶ ಮಾಡುವುದರ ಮೂಲಕವಾಗಿ ನಿನ್ನ ನಾಮವನ್ನು ಮಹಿಮೆಪಡಿಸುವುದಕ್ಕಾಗಿ ನೀನು ಸ್ತೋತ್ರ. ನೀನು ದೇವರು ಎಂಬುದನ್ನು ಈ ಅಂತ್ಯಕಾಲದಲ್ಲಿ ನಿರೂಪಿಸಿ ತೋರಿಸು ಕರ್ತನೆ. ಅಪ್ಪ, ದೇವರಲ್ಲದವುಗಳನ್ನು ಹಿಂಬಾಲಿಸುವಂಥವರು ನಾಚಿಕೆ ಪಟ್ಟು ಹೋಗಲಿ. ಅಂಥವುಗಳನ್ನು ಜಾಡಿಸಿಬಿಟ್ಟು ಕೈಯಿಂದಲೇ ನಾಶ ಮಾಡಿಬಿಟ್ಟು ನಿನ್ನನ್ನು ಆಶ್ರಯಿಸಿಕೊಂಡು ಜೀವಿಸುವಂತೆ, ನಿನಗೆ ಸಮರ್ಪಿಸುವಂತೆ ಈ ದಿವಸಗಳನ್ನು ಬದಲಾಯಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುದ್ದಿಗಾನ ಮಾತನಿನ್ನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.